ನೋಡಿ ಕೂಡಲ ಸಂಗಮ ಪೀಠವನ್ನ ನಮ್ಮ ಎಲ್ಲ ಧರ್ಮದರ್ಶಿಗಳು ಈ ಸಮಾಜದ ಇಡೀ ರಾಜ್ಯದ ಸಮುದಾಯ ಒಂದು ತತ್ವ ಆದರ್ಶದ ಮೇಲೆ ಈ ಪೀಠವನ್ನು ಕಟ್ಟಲಾಗಿತ್ತು ಇವತ್ತುವರೆಗೂ ನಾವೆಲ್ಲ ನಡೆದಿದ್ದು ಬಸವ ತತ್ವದ ಮೇಲೆ ಯಾಕಂದ್ರೆ ಪವಿತ್ರವಾದ ಅನ್ನ ಬಸವಣ್ಣನವರ ಐಕ್ಯ ಭೂಮಿಯಲ್ಲಿ ನಾವು ಮಠವನ್ನು ಮಾಡಿದ್ದೀವಿ ಮಾಡುವಂತ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯರು ಯಾವುದೇ ಪೂಜೆ ಬಂದರೂ ಕೂಡ ಅದು ಬಸವ ತತ್ವದ ಆಧಾರದ ಮೇಲೆ ಅವರು ನೆಡಿಬೇಕು ಅವರು ನಡೆಯ ಇರಬೇಕು ನುಡಿ ಇರಬೇಕು ಆ ತತ್ವವನ್ನು ಮಾಡುವಂಥವರೇ ಬೇಕು ಅಂತ ಹೇಳಿ ಇಲ್ಲಿ ಪೀಠಕ್ಕೆ ಕೂಡಿಸಿದ್ದು ಅವರು ಅನೇಕ ಸಂದರ್ಭದಲ್ಲಿ ಇವತ್ತು ಏನು ಈ ತತ್ವವನ್ನ ಮತ್ತು ನಮ್ಮ ಪೀಠದ ನಮ್ಮ ಧರ್ಮದರ್ಶಿಗಳ ಏನು ಒಂದು ಸಲಹೆಗಳನ್ನ ಯಾವುದೇ ಕೇಳದೇ ಕೇಳದೇ ಇರೋ ಕಾರಣಕ್ಕೆ ಅವರು ತಪ್ಪು ಹೆಜ್ಜೆಯನ್ನು ನಿರಂತರವಾಗಿ ಇಡ್ತಾ ಬರ್ತಾ ಇದ್ದಾರೆ ಇವತ್ತಲ್ಲ ಹಲವಾರು ವರ್ಷಗಳಿಂದ ನಡೆದಿದ್ದು ಇದನ್ನೆಲ್ಲವನ್ನ ಗಮನಿಸಿ ಅವರು ಹಲವಾರು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಹತ್ರ ಉತ್ತರನೂ ಪಡೆದಿದ್ದಾರೆ ನಮ್ಮ ಹತ್ರ ಉತ್ತರಗಳು ಅವ್ರು ಸರಿಯಾಗಿ ನಡ್ಕೊಂಡು ಹೋಗ್ತೀನಿ ಅಂತ ಉತ್ತರನೂ ಬರ್ದಾರೆ ಇವತ್ತು ನಾವು ಪದೇ ಪದೇ ಇದನ್ನೇ ನೋಡೋದಾಯ್ತು ನಮ್ಮ ಮೇಲೆ ಆರೋಪ ಮಾಡೋದಾಯಿತು ಈಗ ನಾನೊಬ್ಬ ಅಧ್ಯಕ್ಷನಾದ ಮೇಲೆ ನನ್ನ ರಾಜಕಾರಣಿ ಅಂತ ಗೊತ್ತಿದ್ದು ನನ್ನ ವಿರೋಧಿಗಳು ಗುಂಪು ನೆಪಿಸಿ ರಾಜಕಾರಣ ಮಾಡಕ್ ಹೋಗ್ತಾರೆ ಇವರು ಇವತ್ತು ರಾಜಕಾರಣನೇ ಮಾಡ್ತಾ ಇದ್ದಾರೆ ಅವರು ಯಾರೋ ಒಬ್ಬ ವ್ಯಕ್ತಿ ಇವ್ರ ಮೇಲೆ ಜೋ ದಬ್ಬಾಳಿಕೆ ಮಾಡ್ದಾರಂ ತಕ್ಷಣನ ಅವ್ರು ಹೇಳದಂತೆ ಇವತ್ತು ಬಸವ ತತ್ವವನ್ನು ಮರೆತು ಏನು ಲಿಂಗಾಯತ ಧರ್ಮವನ್ನು ಮರೆತು ಇವತ್ತು ಏನು ಹಿಂದೂ ಅಂತ ಬರ್ಸ್ರಿ ಅಂತ ಹೋಗ್ತಾ ಇದ್ದಾರೆ ಇವತ್ತು ನಿಷ್ಠ ಬಹಳ ಸ್ಪಷ್ಟವಾಗಿ ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ನೀಲ್ಕಂಠ ಸೂಟಿ ಅವರು ಮತ್ತು ಅನೇಕ ಧರ್ಮದರ್ಶಿಗಳು ಇವತ್ತು ಒಂದು ನಿರ್ಧಾರವನ್ನ ಅವರು ಕೈಗೊಂಡಿದ್ದಾರೆ ಇವತ್ತೇನು ಅವರನ್ನು ಈ ಪೀಠದಿಂತ್ರ ಇವತ್ತು ನಿಂತನೇ ಈಗಿಂತನೆ ಅವರು ಈ ಪೀಠಕ್ಕೆ ಬರೋಂಗಿಲ್ಲ ಅವ್ರು ಈ ಪೀಠದ ಜಗದ್ಗುರುಗಳು ಅಲ್ಲ ಅನ್ನೋದನ್ನ ಭಾಳ ಸ್ಪಷ್ಟಪಡಿಸಿ ಹೋಗಿದ್ದಾರೆ ಅದರಂತೆ ಇವತ್ತು ನನ್ನ ವೈಯಕ್ತಿಕ ನಿರ್ಣಯ ಅಲ್ಲ ಇದು ನಮ್ಮ ಪೀಠದ ನಿರ್ಣಯ ಪೀಠದಲ್ಲಿ ನಾನು ಒಬ್ಬ ಧರ್ಮದರ್ಶಿ ಇವತ್ತು ನಾನು ಅಧ್ಯಕ್ಷನ್ ಮಾಡಿಬೋದು ಮಾಡಿರ್ಬೋದು ಇವತ್ತು ನಾನು ರಾಜಕಾರಣಿ ಅಂದ ಕಾರಣಕ್ಕೆ ಇವತ್ತು ಎದುರಿಸುವಂಥ ಕೆಲಸ ಹಿಂದೆ ನೋಡಿದ್ರು ವಿಷಾ ಪ್ರಾಸ್ತ ಮಾಡಿದಂಥ ಒಬ್ಬ ಏನು ವಿಧಾನಸಭೆಯ ಉಪ ಉಪನಾಯಕ ವಿರೋಧ ಪಕ್ಷದ ಉಪನಾಯಕ ಹೇಳುತ್ತಿದ್ದ ಮತ್ತೆ ಇವ್ರಿಗೆ ಬಿಗ ಹಾಕ್ಸಿದ್ರು ಅಂತ ಹೇಳಿದ್ರು ನೀವು ಬಂದು ನೋಡಿದ್ರಿ ಬಿಗ ಹಾಕಿದ್ವಿ ಗೇಟ್ ಹಚ್ಚಿದ್ವಿ ಅಂತೇಳಿ ಇದು ಸುಮ್ಮನೆ ಆರೋಪ ಅಂದ್ರೆ ವಿನಾಕಾರಣ ನನ್ನ ಎದುರಿಸೋದಕ್ಕೆ ಇವ್ರು ನೋಡಿದ್ರು ಇವತ್ತೇನು ಟ್ರಸ್ಟ್ ನಮ್ಮ ಎಲ್ಲ ಸದಸ್ಯರು ನಿರ್ಧಾರ ತೆಗೆದುಕೊಂಡಿದ್ದಾರೆ ಮತ್ತು ಸಮುದಾಯದ ಜನಪ್ರತಿನಿಧಿಗಳು ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ ಇವರು ನೆರೆ ನುಡಿಗಳು ಮತ್ತು ಇವರು ಸ್ವಯಂ ಘೋಷಿತ ಆಸ್ತಿಗಳನ್ನು ಮಾಡಿದ್ದಾರೆ ಸ್ವಯಂ ಘೋಷಿತ ಸಂಸ್ಥೆಗಳನ್ನು ಮಾಡಿದ್ದಾರೆ ಇಲ್ಲೇ ಕುಡಲ ಸಂಘದಲ್ಲಿ ಒಂದು ಸಾಲ ನೀಡುತ್ತೆ ಇಲ್ಲೇ ಕುಡಲು ಸಂಘದಲ್ಲಿ ಇವರು ಒಂದು ಸ್ವಂತ ಜಾಗ ತಗೊಂಡಿದ್ದಾರೆ ಇವೆಲ್ಲ ತಗೊಂಡು ಇದನ್ನೆಲ್ಲ ಪರಿಗಣಿಸಲಾಗಿ ಇನ್ನೂ ಅನೇಕ ਵਿਚारಗಳು ಅವು ಅವರು ಹೇಳುವಂತ ಮಾಧ್ಯಮದ ಮುಂದೆ ಹಂಚಿಕೊಳ್ಳುವಂತದ್ದಲ್ಲ ಅದು ಸಮುದಾಯದವರ ಮುಂದೆ ಹಂಚಿಕೊಳ್ಳಂತೀವಿ ಅದು ಪರ್ಸ್ನಲ್ ಆಗಿರುವಂತ ವಿಷಯಗಳು ಅವರು ಪರ್ಸ್ನಲ್ ಆಗಿ ಚರ್ಚೆ ಮಾಡ್ತೀವಿ ಅದಕ್ಕೆ ಈ ಒಂದು ನಿರ್ಧಾರವನ್ನ ಇವತ್ತು ನಮ್ಮ ಧರ್ಮದರ್ಶಿಗಳು ತಗುಕೊಂಡಿದ್ದಾರೆ ಅದಕ್ಕೆ ನಾನು ಕೂಡ ಒಪ್ಪದಾಗಿದ್ದೇನೆ ಈ ಅತಿ ಖಾಸಗಿ ವಿಚಾರ ಅತಿ ಖಾಸಗಿ ಎಸ್ ದಟ್ ಇಸ್ ಟೂ ಮಚ್ ಪರ್ಸನಲ್ ಅಂತ ಸರ್ ಈ ಸ್ವಾಮೀಜಿ ಅವರನ್ನು ಉದ್ಘಾಟನೆ ಮಾಡಿದ ಮೇಲೆ ಮಠಕ್ಕೆ ફીಟಕ್ಕೆ ಹೊಸ ಸ್ವಾಮೀಜಿಯನ್ನ ನೇಮಕ ಖಂಡಿತವಾಗಿ ನಮ್ಮ ಸಮುದಾಯದ ಜನ ಏನು ನಿರ್ಧಾರ ಮಾಡ್ತಾರೋ ಮುಂದಿನ ನಿರ್ಧಾರವನ್ನು ಥ್ಯಾಂಕ್ ಯು